ಬೆಸ್ಕಾಮಿಗೆ ಚಾರ್ಜಿಂಗಲ್ಲೇ ಅಗ್ರಸ್ಥಾನ ಕೊಟ್ಟಿದ್ದಾರೆ ಇಡೀ ಭಾರತದಲ್ಲಿ. EV station, EV car ಇದೆ. ಈ ಕಾರ್ ಚಾರ್ಜಿಂಗ್ ಬಂದ್ರೆ ಎಲ್ಲ ಹಾಕಬೇಕು? LT box, meter box ಎಲ್ಲ ಹಾಕಿದ್ದಾರೆ. ಎಕ್ಸಲೆನ್ಸಿ ಪ್ರಶಸ್ತಿ ತಗೊಂಡಿರೋದು ಡೋಂಗಿ ನಾಟಕ. ನಿಮ್ಮ ಗಾಡಿಗಳು ಪಾರ್ಕ್ ಮಾಡೋದಕ್ಕೆ ಚಾರ್ಜಿಂಗ್ ಸ್ಟೇಷನ್ಗಳು ಮಾಡಿರೋದು ಕಾರ್ಪೊರೇಟ್ ಆಫೀಸಲ್ಲಿ. ಇದಕ್ಕೇನು ಪುಕ್ಸಟೆ ಬರುತ್ತಾ ದುಡ್ಡು? ಬೆಸ್ಕಾಮಿಗೆ ಚಾರ್ಜಿಂಗಲ್ಲೇ ಅಗ್ರಸ್ಥಾನ ಕೊಟ್ಟಿದ್ದಾರೆ ಇಡೀ ಭಾರತದಲ್ಲಿ. ಇಡೀ ಭಾರತದಲ್ಲಿ ಅಗ್ರಸ್ಥಾನ ತೆಗೆದುಕೊಂಡಂತಹ EV ಚಾರ್ಜಿಂಗಿನ ಒಂದು ಸ್ಥಾವರಗಳ ಸ್ಥಾಪನೆಯಲ್ಲಿ ಚಾರ್ಜ್ ಇಂಡಿಯಾ 2024 ಎಕ್ಸಲೆನ್ಸಿ ಪ್ರಶಸ್ತಿ ತೆಗೆದುಕೊಂಡಂತಹ ಏನು ಬೆಸ್ಕಾಮಿನ ಚಾರ್ಜಿಂಗ್ ಸ್ಟೇಷನ್ಸ್ EVಯಲ್ಲಿ ಇವತ್ತು ಈ ಪರಿಸ್ಥಿತಿಯಲ್ಲಿ ಚಾರ್ಜಿಂಗ್ ಸ್ಟೇಷನ್ಗಳಿದೆ. ಇದು ಕಳೆದ ಒಂದು 3 ತಿಂಗಳು 4 ತಿಂಗಳಾಗಿರ್ಬೋದು. ಈ ಹೊತ್ತಲ್ಲಿ ಇನ್ನೂ ತೋರಿಸ್ತೀನಿ ಬನ್ನಿ. ನೋಡಿ, ಈ ಥರ ಬಟ್ಟೆ ಒದಿಸಿ ಪ್ಲಾಸ್ಟಿಕ್ ಒದಿಸಿ ಏನು ಚಳಿಗೆ ಏನು ಆಗ್ಬಾರ್ದು, ಮಳೆಗೆ ಏನು ಆಗ್ಬಾರ್ದು ಅಂತ ಈ ಥರ ಒಂದು ಹಾಕಿದಾರ. ಮೇಡಮ್ ಅನಸೂಯ ಅವರೇ, ತಾವು ಅಧಿಕಾರ ವಹಿಸ್ಕೊಂಡ್ಮೇಲೆ ಈ ರೀತಿಯ ಚಾರ್ಜಿಂಗ್ ಸ್ಟೇಷನ್ಗಳು ಕೆಲಸ ಮಾಡ್ತಾ ಇದೆಯಾ ಇಲ್ವಾ, ಏನಾಗ್ತಾ ಇದೆ, ಇದಕ್ಕೆ ಹಾಕಿರೋ ಬಂಡವಾಳ ರಿಟರ್ನ್ಸ್ ಬರ್ತಾ ಇದೆಯಾ ಇಲ್ವಾ ಅಂತ ನೋಡಬೇಕು ತಾನೆ. ಯಾರು ಇದಕ್ಕೆ ಜವಾಬ್ದಾರರು ಯಾರು? ಇವಾಗ ನೋಡಿ, ಇಲ್ಲಿ ನಮ್ಮ ಮುಂದೆ ಇವತ್ತು ಒಂದು EV station, EV car ಇದೆ. ಈ ಕಾರ್ ಚಾರ್ಜಿಂಗ್ ಬಂದರೆ ಎಲ್ಲಿ ಹಾಕಬೇಕು? ಈ ಕಾರ್ ಚಾರ್ಜ್ ಹಾಕೋಕ್ಕಾಗತ್ತಾ? ಅಕಸ್ಮಾತಾಗಿ ಬಂದರೆ ಚಾರ್ಜ್ ಹಾಕೋಕ್ಕಾಗತ್ತಾ? EV ಗಾಡಿ ಇದು. ಇವಾಗ ಇಲ್ಲೊಂದು ಇಟ್ಟಿದ್ದೀರಾ, ಇದು 4 ವೀಲರ್ದಾಯಿತು. ಇದು ನೋಡಿ, ಟ್ರಾನ್ಸ್ಫಾರ್ಮರು ಎಲ್ಲ ಹಾಕಿದ್ದೀರಾ, ವಿಜಯ್ ಎಲೆಕ್ಟ್ರಿಕಲ್ ಕಂಪನಿ ಇದು. ಇದು 5 ಸ್ಟಾರ್ ರೇಟೆಡಾ, 3 ಸ್ಟಾರ್ ರೇಟೆಡಾ, 7 ಸ್ಟಾರ್ ರೇಟೆಡಾ, ಯಾವ ಸ್ಟಾರ್ ರೇಟೆಡ್ ಅಂತೂ ಯಾರಿಗೂ ಗೊತ್ತಿಲ್ಲ. ನಿಮ್ಮ ಒಂದು ಕಂಪ್ನಿಯಿಂದ ಕೆಲಸ ಮಾಡಿಸಿದ್ದೀರಾ, ವಿಜಯ್ ಎಲೆಕ್ಟ್ರಿಕಲ್ ಕಂಪ್ನಿದು. ಸ್ಟ್ರಕ್ಚರ್ ಎಲ್ಲ ರೆಡಿ ಇದೆ, ಎಲ್ಲ ರೆಡಿ ಇದೆ, ಕೇಬಲ್ ಎಲ್ಲ ಹಾಕಿದ್ದೀರಾ. ಇದು ಚಾರ್ಜ್ ಆಗಿದೆಯೋ ಇಲ್ವೋ ಅದು ಗೊತ್ತಿಲ್ಲ. ಇಲ್ಲಿ ನೋಡ್ತಾ ಇದ್ರೆ ಇದು ಚಾರ್ಜ್ ಆಗಿರೋ ಥರ ಕಾಣಿಸ್ತಾ ಇಲ್ಲ. ಇಲ್ಲಿ ಫೀಡರ್ 37 220 kV MES Jigani DOC 6/12/2024, 6/12/2024ಕ್ಕೆ ಇದನ್ನ ಡೇಟ್ ಎಲ್ಲ ಬರೆದಿದ್ದಾರೆ. ಆಮೇಲೆ ಇಲ್ಲಿ ನೋಡಿ, LT box, meter box ಎಲ್ಲ ಹಾಕಿದ್ದಾರೆ. ಇದು 2 ವೀಲರ್ ಚಾರ್ಜಿಂಗ್ ಸ್ಟೇಷನ್. ಈ 2 ವೀಲರ್ ಚಾರ್ಜಿಂಗ್ ಸ್ಟೇಷನ್ಗಳು ನಾನು ಪ್ರತಿ ಸಾರಿ ಹೇಳಿದ್ದೀನಿ, 2 ವೀಲರಲ್ಲಿ ಇವತ್ತಿಗೂ ಚಾರ್ಜಿಂಗಿನ ಯಾವುದೇ ರೀತಿಯಾದ ವ್ಯವಸ್ಥೆಗಳು ಮಾಡಿಲ್ಲ ಬೆಸ್ಕಾಮು. ನೀವು ಚಾರ್ಜ್ ಇಂಡಿಯಾ 2024ರ ಎಕ್ಸಲೆನ್ಸಿ ಪ್ರಶಸ್ತಿ ತಗೊಂಡಿರೋದು ಡೋಂಗಿ ನಾಟಕ. ನೀವು ಮಾಡ್ತಿರೋದು ತೆರಿಗೆದಾರನಿಗೆ ಅದ್ಭುತವಾದ ಒಂದು ಮೋಸ ಮಾಡ್ತಾ ಇದ್ದೀರಾ. ನೀವು ಈ ಪ್ರಶಸ್ತಿ ಯಾರು ನಿಮ್ಗೆ ಕೊಟ್ಟಿದ್ದು, ಅದು ಹೆಂಗ್ ಕೊಟ್ಟರು ನನ್ಗೆ ನಿಜವಾಗ್ಲೂ ಅರ್ಥ ಆಗ್ತಿಲ್ಲ. ಯಾವ ಬೇಸ್ ಮೇಲೆ ನೀವು ತಗೊಂತೀರಾ? ಇವತ್ತು ಪ್ರೈವೇಟ್ ಅವರೇ 5400 ಚಾರ್ಜಿಂಗ್ ಸ್ಟೇಷನ್ಗಳು ಹಾಕಿ ಅದ್ಭುತವಾಗಿ ರನ್ ಮಾಡ್ತಾ ಇದ್ದಾರೆ, ಅದ್ಭುತವಾಗಿ ನಡೆಸ್ತಾ ಇದ್ದಾರೆ. ಆದರೆ 5700 ಚಿಲ್ಲರೆ ಚಾರ್ಜಿಂಗ್ ಸ್ಟೇಷನ್ಗಳು ಮಾಡಿದೀವಿ ಅಂತ ಹೇಳ್ತಾ ಇದ್ದೀರಾ. ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಈ ರೀತಿಯ ಸಾವಿರಾರು ಚಾರ್ಜಿಂಗ್ ಸ್ಟೇಷನ್ಗಳು ಬೇಕಾ ಬಿಟ್ಟಿಯಾಗಿ ಬಿದ್ದಿದೆ. ಇದಕ್ಕೇನು ಪುಕ್ಸಟೆ ಬರುತ್ತಾ ದುಡ್ಡು? ಇವತ್ತು 2 ವೀಲರ್ ಚಾರ್ಜಿಂಗ್ ಸ್ಟೇಷನ್ಗಳು ನಿಮ್ಮಲ್ಲಿ ಬೆಸ್ಕಾಮಲ್ಲಿ ಯಾವುದೇ ಒಂದೇ ಒಂದು ಅಡಾಪ್ಟರ್ ಇಲ್ಲ, ಸ್ವಿಚ್ ಇಲ್ಲ, ಏನಿಲ್ಲ, ಸಾಕೆಟ್ಸ್ ಇಲ್ಲ, ಎಷ್ಟು ಪ್ರಾಬ್ಲಮ್ ಇದೆ. ಟೂ ವೀಲರ್ಲಿ ಇವತ್ತವರೆಗೂ ಒಂದೇ ಒಂದು ಗಾಡಿ ಚಾರ್ಜ್ ಮಾಡೋಕ್ಕಾಗುತ್ತಾ? ಈ ಥರ ಬಂಡವಾಳಗಳು ಹಾಕಿ ಇದಕ್ಕೊಂದಿಷ್ಟು ಜಾಗ, ಇದಕ್ಕೊಂದಿಷ್ಟು ದುಡ್ಡು, ಈ ಚಾರ್ಜಿಂಗ್ ಸ್ಟೇಷನ್ ನೀವು ವರ್ಷಾನುಗಟ್ಲೆ ಈ ಒಂದು ಎಕ್ವಿಪ್ಮೆಂಟ್ಸ್ಗಳನ್ನ ಹಿಂಗೆ ಬಿಟ್ಟರೆ ಇವು ಬಾಳಿಕೆ ಬರ್ತಾವ? ಯಾವುದೇ ಆಗಲಿ ಬಳಸಿದಾಗಲೇ ತಾನೇ ಬಾಳಿಕೆ ಬರೋದು, ಹಾಕಿದ ಬಂಡವಾಳಕ್ಕೆ ರಿಟರ್ನ್ಸ್ ಬರೋದು. ಯಾವುದೂ ಇಲ್ಲ. ನಿಮ್ಮ ಪಾಡಿಗೆ ನೀವು ಯಾವುದಕ್ಕೋ ಒಂದು ಕಲೆಕ್ಟ್ ಮಾಡೋದು, ಯಾವುದೋ ಒಬ್ಬ ಗುತ್ತಿಗೆದಾರನ ಕೊಡೋದು, ಅವನು ಬರ್ತಾನೆ, ಬೇಕಾಬಿಟ್ಟಿಯಾಗಿ ಕೆಲಸ ಮಾಡ್ತಾನೆ, ಈ ರೀತಿ ಹಾಕ್ಬಿಡ್ತಾನೆ, ಅದಕ್ಕೆ ಹಾಕ್ತಾನೆ. ಏನು ಇಂಧನ ಸಚಿವರು ಬಂದು ಇದನ್ನೇನಾದ್ರು ಓಪನಿಂಗ್ ಮಾಡ್ಬೇಕಾ ಸ್ವಾಮಿ? ನಾವು ಇವತ್ತು ಜಿಗಣಿ ಸಬ್ ಡಿವಿಷನ್ ಇದ್ದೀವಿ. ಸಾವಿರಾರು ಕೋಟಿಗಳು ಒಬ್ಬ ಗುತ್ತಿಗೆದಾರನಿಗೆ, ಯಾವುದೋ ಒಂದು ಕಂಪನಿಗೆ, ಅದು ಸ್ಟಾರ್ಟಪ್ಪ ಪರಿಣಿತರ ಯಾರೂ ಗೊತ್ತಿಲ್ಲ, ಮಾಡಲಿ, ಉದ್ಯೋಗ ಕೊಡಿ. ಉದ್ಯೋಗ ಕೊಡೋದಕ್ಕೆ ಯಾವುದೇ ರೀತಿಯಾದ ಅಬ್ಜೆಕ್ಷನ್ಸ್ ಇಲ್ಲ, ಯಾವುದೇ ರೀತಿಯಾದ ಅಡ್ಡಿ ಆತಂಕಗಳಿಲ್ಲ. ಬೆಳೆಸಬೇಕು, ಪ್ರತಿಯೊಬ್ಬರು ಬೆಳಿಬೇಕು. ಆದರೆ ಹಾಕಿದ ಬಂಡವಾಳ ನಿಮ್ಮ ಜೇಬಿನದಲ್ಲ. ನಿಮ್ಮ ಜೇಬಿಂದ ಏನಾದರೂ ದುಡ್ಡು ಹಾಕಿದರೆ ಅದರ ನೋವು, ಅದರ ಕಷ್ಟ, ಅದರ ಸುಖ ನಿಮ್ಗೆ ಗೊತ್ತಿರೋದು. ನೀವು ಅಧಿಕಾರಿ ವರ್ಗದಲ್ಲಿ ಕೂತವರು ಒಂದಿಷ್ಟು ಟೆಂಡರ್ಗಳನ್ನ ಕರೆದು, ಒಂದಿಷ್ಟು ಕೆಲಸಗಳನ್ನ ಕೊಟ್ಟು, ಅವರಿಗೆ ದುಡ್ಡುಗಳನ್ನು ಕೊಟ್ಟು ಈ ರೀತಿಯ ಕೆಲಸಕ್ಕೆ ಬಾರದ ಕೆಲಸಗಳನ್ನ ಮಾಡಿಸಿ ಯಾರಿಗೆ ಸುಖ ಇದು? ಯಾರಿಗೆ ಸುಖ? ನೋಡಿ, ಟ್ರಾನ್ಸ್ಫಾರ್ಮರ್ ಎರಡು ಹಾಕಿದ್ದೀರಾ, LT box ಹಾಕಿದ್ದೀರಾ, ಮೀಟ್ರ್ ಬಾಕ್ಸ್ ಹಾಕಿದ್ದೀರಾ, ಅಲ್ಲಿ ಡಿಸ್ಟ್ರಿಬ್ಯೂಷನ್ ಬಾಕ್ಸ್ ಇದೆ, ಎಲ್ಲ ಇದೆ. ಈ ರೀತಿಯ ಒಂದು EV charging ಸ್ಟೇಷನ್ಗಳನ್ನ ಮಾಡಿ ನೀವು ಏನು ಒಂದು ಸಮಾಜಕ್ಕೆ ಮೆಸೇಜ್ ಕೂಡ ಕೊಟ್ಟಿದ್ದೀರಾ, ಏನು ಸಂದೇಶ ಕೂಡ ಕೊಟ್ಟಿದ್ದೀರಾ? ಒಟ್ಟಾರೆಯಾಗಿ ಇವತ್ತು ನೀವು ಕಾರ್ಪೊರೇಟ್ ಆಫೀಸಲ್ಲಿ ಹಳೆ ಕಟ್ಟಡದ ಎದುರುಗಡೆ ಒಂದು ಚಾರ್ಜಿಂಗ್ ಸ್ಟೇಷನ್ ಇದೆ. ಅದು ಏನು MD chamber ಪಕ್ಕದ್ದೇ. ಅಲ್ಲಿ ಸರ್ಕಾರಿ ಗಾಡಿಗಳನ್ನು ಉದ್ದಕ್ಕೆ 5 ಗಾಡಿ ನಿಲ್ಲಿಸ್ತೀರಾ. ನಿನ್ನೆ ನನ್ನ ಕಣ್ಣ ಮುಂದೆನೆ ಒಬ್ಬ ಆಟೋ ಚಾಲಕ, ಸ್ವಾಮಿ ನಂದು ಒಂದೇ ಒಂದು ಪಾಯಿಂಟ್ ಇದೆ, ಶಾಲಾ ಮಕ್ಕಳನ್ನ ನಾನು ಪಿಕಪ್ ಮಾಡಕ್ ಹೋಗ್ಬೇಕು, ಅವ್ರನ್ನ ಕರ್ಕೊಬರ್ಬೇಕು, ನನ್ಗೆ ಚಾರ್ಜಿಂಗ್ ಹಾಕೊಂಡು ಹೋಗ್ಬೇಕು, ಕನಿಷ್ಠ ಒಂದು ಅರ್ಧ ಗಂಟೆ ಆದರೂ ಚಾರ್ಜಿಂಗ್ ಹಾಕತ್ತೀನಿ, ದಯವಿಟ್ಟು ಜಾಗ ಬಿಟ್ಕೊಡಿ ಅಂತ ಕಾಡಿ ಬೇಡ್ತಾ ಇದ್ದಾರೆ. ರೀ, ದುಡ್ಡು ಕೊಟ್ಟು ಚಾರ್ಜಿಂಗ್ ಸ್ಟೇಷನ್ಗಳು ಹಾಕಿ ಅದನ್ನು ಚಾರ್ಜಿಂಗ್ ಮಾಡಿಸ್ಕೊಳ್ಳೋದಕ್ಕೆ ಗಾಡಿಗಳು ಬಂದರೆ ಅವ್ರಿಗೆ ಜಾಗ ಇಲ್ಲ. ನಿಮ್ಮ ಗಾಡಿಗಳು ಪಾರ್ಕ್ ಮಾಡೋದಕ್ಕೆ ಚಾರ್ಜಿಂಗ್ ಸ್ಟೇಷನ್ಗಳು ಮಾಡಿರೋದು ಕಾರ್ಪೊರೇಟ್ ಆಫೀಸಲ್ಲಿ. ಕಾರ್ಪೊರೇಟ್ ಆಫೀಸಲ್ಲಿ ಈ ಪರಿಸ್ಥಿತಿ, ಕೇಂದ್ರ ಕಚೇರಿಯಲ್ಲೇ ಈ ಪರಿಸ್ಥಿತಿ ಇದ್ದರೆ ನೀವು ಇಂಥ ಕಡೆ ಏನು ಕಂಡ ಕಂಡ ಸಬ್ ಡಿವಿಷನ್ಗಳಲ್ಲಿ, ಕಂಡ ಕಂಡ ಜಾಗಗಳಲ್ಲಿ ನೀವು ತಾಂಬಂದು ಈ ಥರ ಚಾರ್ಜಿಂಗ್ ಸ್ಟೇಷನ್ಗಳು ಹಾಕಿ ಯಾವ ಒಂದು ಸಂದೇಶ ಕೊಡೋಕೆ ಕೊಟ್ಟಿದ್ದೀರಾ? ಮತ್ತು ನಿಮಗೆ ಎಕ್ಸಲೆನ್ಸಿ ಆಫ್ EV stations ಅಂತ ಹೇಳ್ಬಿಟ್ಟು ಪ್ರಶಸ್ತಿ ಬೇರೆ. ಮೇಡಮ್, ದಯವಿಟ್ಟು ಯಾರು ಈ ಒಂದು EV ಸ್ಟೇಷನ್ನಿನ ಜವಾಬ್ದಾರಿ ಯಾರು ಹೊತ್ತಿದ್ದೀರಾ, ಕಾರ್ಪೊರೇಟ್ ಆಫೀಸಲ್ಲಿ ಕೂತವರು ದಯವಿಟ್ಟು ಗಮನಿಸಿ. ಮಾಧ್ಯಮಗಳಲ್ಲಿ ಮತ್ತು ಪತ್ರಿಕೆಗಳಲ್ಲಿ ಬೆಸ್ಕಾಂ ಅತ್ಯುತ್ತಮ ಚಾರ್ಜಿಂಗ್ ಸ್ಟೇಷನ್ಗಳನ್ನು ನಿರ್ಮಿಸಿದೆ ಅನ್ನುವ ಒಂದು ಪಟ್ಟ ತೆಗೆದುಕೊಂಡು ಮತ್ತು ಎಕ್ಸಲೆನ್ಸಿ ಪ್ರಶಸ್ತಿಯನ್ನು ಪಡೆದಂತಹ ಬೆಸ್ಕಾಮಿನ ಅಧಿಕಾರಿಗಳು ದಯವಿಟ್ಟು ಗಮನಿಸಿ. ಇದು ಒಂದು ನಿಜವಾಗ್ಲೂ ಈ ರೀತಿಯ ಕಾಮಗಾರಿಗಳು ಯಾವುದೇ ಒಂದು ಭಾಗದಲ್ಲಿ ಆಗಬಾರ್ದು. ಒಟ್ಟಾರೆಯಾಗಿ ನಾನು ಗಮನಿಸಿದ ಹಾಗೆ, ನಾನು ನೋಡಿದ ಹಾಗೆ ಈ ರೀತಿಯ ಚಾರ್ಜಿಂಗ್ ಸ್ಟೇಷನ್ಗಳು ಸುಮಾರು 5700 ಚಿಲ್ಲರೆ ಏನು ಚಾರ್ಜಿಂಗ್ ಸ್ಟೇಷನ್ಗಳನ್ನ ಸ್ಥಾಪಿಸಿದ್ದೀವಿ ಅಂತ ಏನು ನೀವು ಹೇಳ್ಕೊಂಡು ಎದೆ ತಟ್ಕೊಂಡು ಓಡಾಡ್ತಾ ಇದ್ದೀರಲ್ಲ, ಅದರಲ್ಲಿ ಕನಿಷ್ಠ ಅಂದರೂ 3000 ಚಾರ್ಜಿಂಗ್ ಸ್ಟೇಷನ್ಗಳು ಇದೇ ಪರಿಸ್ಥಿತಿಯಲ್ಲಿ ಇರ್ಬೋದು. ಲೆಕ್ಕಕ್ಕೆ ಮಾತ್ರ 5700 ಚಿಲ್ಲರೆ ಚಾರ್ಜಿಂಗ್ ಸ್ಟೇಷನ್ಗಳು ನೀವು ಹಾಕಿರೋದು, ಆದರೆ ಕೆಲಸ ಮಾಡ್ತಿರೋದು ಮಾತ್ರ ಸುಮಾರು ಒಂದು 2000 ಇರ್ಬೋದು. ಅವು ಟೂ ವೀಲರ್ಗಳಿಗೆ ಅಲ್ಲಿ ಯಾವುದೇ ರೀತಿಯಾದ ಚಾರ್ಜಿಂಗ್ ಮಾಡುವಂತಹ ಒಂದು ಅವಕಾಶ ಇಲ್ಲ. ಯಾಕಂದರೆ ನೀವು ಹಾಕಿರೋದು ಇಂಡಸ್ಟ್ರಿಯಲ್ ಸಾಕೆಟ್, ಆ ಇಂಡಸ್ಟ್ರಿಯಲ್ ಸಾಕೆಟ್ ಯಾರ ಹತ್ರನೂ ಇಲ್ಲ. ಅವ್ರ ಹತ್ರ ಇರೋದು ನಾರ್ಮಲ್ ಇಂಡಿಯನ್ ಸಾಕೆಟ್ಸು, ಇಂಡಿಯನ್ ಸ್ಟ್ಯಾಂಡರ್ಡ್ಸ್ ಇರುವಂಥ ಸಾಕೆಟು ಟಾಪು. ಹಂಗಾಗಿ ನೀವು ಹಾಕಿರುವಂತಹ ಟೂ ವೀಲರ್ ಚಾರ್ಜಿಂಗ್ ಸ್ಟೇಷನ್ಗಳು ಯಾವುದೇ ರೀತಿಯಾದ ಉಪಯೋಗವಿಲ್ಲ. ಮುಂದಿನ ಎಪಿಸೋಡಲ್ಲಿ ಒಬ್ಬ ಖಾಸಗಿಯವರು ಕೇವಲ 3,500ರಿಂದ 6,000 ರೂಪಾಯಲ್ಲಿ ಒಂದು ಚಾರ್ಜಿಂಗ್ ಸ್ಟೇಷನ್ ನಿರ್ಮಾಣ ಮಾಡ್ತಾರೆ. ಆದರೆ 15,000 ರೂಪಾಯಿ ಕೊಟ್ಟು ನಿರ್ಮಾಣ ಮಾಡಿದಂತಹ ಟೂ ವೀಲರ್ ಚಾರ್ಜಿಂಗ್ ಸ್ಟೇಷನ್ಗಳ ಹಣೆ ಬರನ ಮುಂದಿನ ಎಪಿಸೋಡಲ್ಲಿ ಹೇಳ್ತೀನಿ.